ಮದರಂಗಿ, ಇನ್ನು ನಿಮ್ಮೂರಿಗೆ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು?
ಇದೇ ರೋಡಲ್ಲಿ ಇನ್ನು ಹತ್ತು ನಿಮಿಷ ನಡ್ಕೊಂಡು ಹೋದ್ರೆ ನಮ್ಮ ಮನೆ ಸಿಗುತ್ತೆ, ಬನ್ನಿ.
What is this ಮದರಂಗಿ, ಇನ್ನು ಹತ್ತು ನಿಮಿಷ ನಡಿಬೇಕಾ? I can't.
Hello, ಇದು ಊರು, ಬೆಂಗಳೂರಲ್ಲ ನೀನು ಕರೆದಿದ ತಕ್ಷಣ ಕ್ಯಾಬು ಆಟೋ ಬರೋದಕ್ಕೆ.
ಲೇ ಮಂಜ, ಯಾರ್ಲಾದು ಈ ಕಮಂಗಿ ಜೊತೆ ಬತ್ತವನೆ? ಏ, ಯಾರೋ ಗೊತ್ತಿಲ್ಲಕ್ಕಲ್ಲ ಶಶಿ, ನಡಿ ಹೋಗಿ ನೋಡೋಣ. ಹೆಲೋ ಕಮಂಗಿ ಮೇಡಮ್, ಯಾರಿದು ಮಂಕಿನ ಕರ್ಕೊಂಬತ್ತಾ ಇದ್ದೀರಾ ನಮ್ಮೂರಿಗೆ? ಮದರಂಗಿ, who is he? Why is calling me monkey? <laughs> ನೋಡ್ಲ ಮಂಜ, ಒಳ್ಳೆ ಹುಡುಗಿ ಮಾತಾಡ್ದಂಗೆ ಮಾತಾಡ್ತಾವನೆ ಕೆಪ್ರ ನನ್ನ ಮಗ.
ಹಲೋ, ನಿಮ್ಗೆ ಯಾಕೆ ಬೇಕು ಬೇರೆಯವ್ರ ವಿಷಯ ಎಲ್ಲ? ಇವನು ನನ್ನ ಗಂಡ.
ಓಹೋ, ಗಂಡನ ಇವನು? ಪಕ್ಕದೂರು ಗೌಡ್ರ ಮಗಂಗೆ ಕೊಟ್ಟೇನು ಚೊಂಬ?
ಏ, ನಿಮ್ಗೆ ಯಾಕೆ ಬೇಕು ಅದೆಲ್ಲ? ಇದು ನಾನು ಇಷ್ಟಪಟ್ಟು ಆಗಿರೋ ಮದುವೆ. ನೀನೇನಾದ್ರೂ ಇವಾಗ ರೋಡಲ್ಲಿ ಜಾಸ್ತಿ ಹಿಂಗೆ ಮಾತಾಡ್ತಿದ್ರೆ ನಮ್ಮ ಅಪ್ಪಂಗೆ ಹೇಳಿ ನಾಲ್ಕು ಬಿಡಿಸ್ಬೇಕಾಗತ್ತೆ.
ಓಹೋ, ಕೇಳಿಸ್ಕೊಂಡೇನ್ಲ ಮಂಜ, ನಮಗೆ ನಾಲ್ಕು ಬಿಡಿಸ್ತಾಳಂತೆ. ಇವ್ರ ಅಪ್ಪಂಗೆ ಏನಾರ ವಿಷಯ ಗೊತ್ತಾದ್ರೆ ಇವಳಿಗೆ ಇವನ್ಗೆ ಇಬ್ರಿಗೂ ಸೇರ್ ನಾಲ್ಕು ನಾಲ್ಕು ಬಿಡ್ತಾನೆ.
ಹಲೋ, ನಮ್ಮಪ್ಪ ನಮಗೇನು ಬಿಡಲ್ಲ, ನಿಮ್ಗೇನೆ ಹಿಂಗೆಲ್ಲ ಆಡಿಸ್ತಿದ್ದೀರಾ ನಮ್ಮನ್ನ ರೋಡಲ್ಲಿ ಅಂತ ಗೊತ್ತಾದ್ರೆ ನಾಲ್ಕೆ ಕಂಬಕ್ಕೆ ಕಟ್ಬಿಟ್ಬಿಡ್ತಾರೆ.
ಓಹೋ ಅಮ್ಮಣ್ಣಿ, ಬಾರಿ ಭ್ರಮೇಲ್ ಮಾತಾಡ್ತಿದ್ಯಾ, ಬಾ ಊರೊಳಕ್ಕೆ ಐತೆ ನಿನಗೆ ನಿಮ್ಮಪ್ಪ ಸರಿಯಾಗಿ ಕೊಡ್ತಾರೆ. Hello mister, mind your tongue. ಏನು ಮಾತಾಡ್ತಾ ಇದ್ದೀರಾ ನನ್ನ ಹುಡುಗಿ ಬಗ್ಗೆನೇ? ನವರಪ್ಪ ಏನಕ್ಕೆ ನಮಗೆ ಹೊಡಿತಾರೆ? ನಾವಿಬ್ಬರೂ ಇಷ್ಟಪಟ್ಟಿನೇ ಮದುವೆ ಆಗಿರೋದು, ನಿಮ್ಗೇನು ಕಷ್ಟ ಇವಾಗ? ಹೇ ಗುಬಾಲ್, ಅವಳಿಗೆ ಆಲೇ ನಮ್ಮ ಪಕ್ಕದವ್ರು ಗೌಡನ ಜೊತೆ ಮದುವೆ ಫಿಕ್ಸ್ ಆಗೈತೆ. ಮುಂದಿನ ತಿಂಗಳು ಅವನ ಜೊತೆ ಮದುವೆ ಆಗಬೇಕಾಗಿದ್ದವಳು ಓಡೋಗಿ ನಿನ್ನ ಕಟ್ಕೊಂಬಂದವಳೆ ಅಂದರೆ ಇನ್ನೇನು ಸನ್ಮಾನ ಮಾಡ್ತಾರೆ ನಿನ್ಗೆ ಅವರಪ್ಪ, ಗೊತ್ತಾಯ್ತದ ನಡಿ ಮನೆಗೆ.
ಬೇಬಿ, ಇವ್ರ ಮಾತನ್ನೆಲ್ಲ ನೀನು ಕೇಳಿಸ್ಕೋಬೇಡ, ಬಾ ನಾವು ಹೋಗೋಣ.
ಹೋಗಿ ಹೋಗಿ ಐತೋಗಿ, ಹಬ್ಬ ನಿಮ್ಗೆ ಇವತ್ತು ಮಾರಿ ಹಬ್ಬ ಮಾಡ್ತಾರೆ ಹೋಗಿ. ಇಲ್ಲೇ ಮುಂಜ ನೋಡ್ಲ ಇವಳು ಧೈರ್ಯನ, ಯಾರನ್ನೋ ಮದುವೆ ಆಗಿ ಬಂದಿರೋದಲ್ದಿರ ಇವರಪ್ಪ ಒಳಗೆ ಬೇರೆ ಕರ್ಕೋತಾನೆ ಅನ್ನೋ ಎಷ್ಟು ಧೈರ್ಯದಲ್ಲಿ ಮಾತಾಡ್ತಾವಳೆ. ಈ ನಮ್ಗೇನಾಗ್ಬೇಕು ಬಿಡ್ಲ ಶಶಿ, ಆಯ್ತಲ್ಲ ಹಬ್ಬ ಅವಳಿಗೆ ಹೋದ್ಮೇಲೆ ಗೊತ್ತಾಯ್ತದ ಅಕ್ಕಂಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮದ್ರಂಗಿನ ನಾವು ಯಾಕೆ ಕಮಂಗಿ ಕಮಂಗಿ ಅಂತೀವಿ ಅಂತ. ಅಂತ ಒಳ್ಳೆ ಪಕ್ಕದೂರ ಗೌಡನ ಮಗನ್ನ ಬಿಟ್ಬಿಟ್ಟು ಅದ್ಯಾವುದೋ ಪ್ಯಾಟೆ ಗಮರನ್ನ ಗಂಟಾಕೊಂಬಂದವಳೆ. ಸರಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ, ಬಾಯ್.